ಆದ್ರೂ ನಾವು ಯಾಕೆ ಆ ದೇವಿಗೆ ಹಲವಾರು ರೂಪಗಳನ್ನು ಕೊಟ್ಟಿದ್ದೀವಿ? ಚಂಡಿ ಅಂತೀವಿ, ಚಾಮುಂಡಿ ಅಂತೀವಿ, ಮಾರಮ್ಮ ಅಂತೀವಿ, ದುರ್ಗಮ್ಮ ಅಂತೀವಿ, ಮಾರಿಕಾಂಬ, ಏನೇನೆಲ್ಲ ಹೆಸರುಗಳನ್ನು ರೂಪಗಳನ್ನು ಕೂಡ ಕೊಟ್ಟಿದ್ದೀವಿ. ಯಾಕೆ ಅದನ್ನು ಮಾಡಿದ್ವಿ? ಅನ್ನಪೂರ್ಣೆ ಅಂತೀವಿ, ಲಕ್ಷ್ಮಿ ಅಂತೀವಿ, ಸರಸ್ವತಿ ಅಂತೀವಿ. ನಾವು ಎಲ್ಲದನ್ನೂ ತಾಯಿ ಸ್ವರೂಪದಲ್ಲೇ ನೋಡೋದು. ಕುಡಿಯೋ ನೀರನ್ನು ಗಂಗೆ ಅಂತೀವಿ, ಉಣ್ಣುವ ಅನ್ನವನ್ನು ಅನ್ನಪೂರ್ಣೆ ಅಂತೀವಿ, ನಮ್ಮ ಬದುಕಕ್ಕೆ ಬೇಕಾಗಿರುವಂಥ ದ್ರವ್ಯವನ್ನು ಲಕ್ಷ್ಮಿ ಅಂತೀವಿ. ಇವೆಲ್ಲ ನಾವು ಎಲ್ಲವನ್ನೂ ಕಾಣೋದು ತಾಯಿ ಸ್ವರೂಪನೇ. ಭೂಮಿ ನಮ್ಮನ್ನೆಲ್ಲ ಹೊತ್ಕೊಂಡಿದೆ, ತಾಯಿ ಭೂದೇವಿ. ಎಲ್ಲದಕ್ಕೂ ಕೂಡ ನಾವು ತಾಯಿ ಸ್ವರೂಪದಲ್ಲೇ ನೋಡ್ತೀವಿ, ಅಂದರೆ ದೇವಿ ಸ್ವರೂಪ. ಹಾಗಾಗಿ ಆ ತಾಯಿ ಪ್ರೀತಿಯನ್ನು ತೋರಿಸ್ತಾಳೆ ಹೊರತು ಯಾರಿಗೂ ಕೆಟ್ಟದ್ದನ್ನು ಬಯಸಲ್ಲ. ಯಾವ ತಾಯಿ ಮಕ್ಕಳಿಗೆ ಕೆಟ್ಟದ್ದನ್ನು ಬಯಸ್ತಾಳೆ? ಯಾರು ಬಯಸಲ್ಲ. ಕುಪುತ್ರೋ ಜಾಯತೆ ಕುಮಾತ ನ ಜಾಯತೆ ಅಂತ. ಅಂದರೆ ಕೆಟ್ಟ ಮಕ್ಕಳಿರ್ತವೆ ಹೊರತು ಕೆಟ್ಟ ತಾಯಂದರು ಅಂತ ಎಲ್ಲೂ ಉದಾಹರಣೆ ಇಲ್ಲ. ಆ ತಾಯಿಯ ಮಾತೃ ಹೃದಯ ಅಷ್ಟು ವಿಶೇಷವಾದದ್ದು. ಹಾಗೆ ದೇವಿಗೆ ಮತ್ತೆ ಯಾಕೆ ಈ ರೂಪಗಳನ್ನೆಲ್ಲ ಕೊಡ್ತಾರೆ ಅಂದರೆ, ಇವತ್ತು ಎಷ್ಟೋ ಸಲ ಮಕ್ಕಳು 3-4 ಮಕ್ಕಳಿದ್ದು ಅಂತಂದರೆ ಒಬ್ಬ ಒಳ್ಳೆಯವನಿರ್ತಾನೆ, ಒಬ್ಬ ಕಿಡಿಗೇಡಿ ಇರ್ತಾನೆ, ಒಬ್ಬ ದಡ್ಡ ಇರ್ತಾನೆ, ಒಬ್ಬ ಬುದ್ಧಿವಂತ ಇರ್ತಾನೆ, ಹೀಗೆಲ್ಲ ಇರ್ತೈತಲ್ಲ. ಆಗ ತಾಯಿ ಎಲ್ಲರಿಗೂ ಎಲ್ಲರನ್ನೂ ಕಾಪಾಡಬೇಕಾದ್ದು ಆಕೆ ಕರ್ತವ್ಯ. ಆಯಾ ಮಗನಿಗೆ ಮಕ್ಕಳಿಗೆ ಏನೇನು ರೂಪ ತಾಳ್ಬೇಕೋ ಅಥವಾ ಯಾವ್ಯಾವ ರೀತಿಯಲ್ಲಿ ಮಾರ್ಗದರ್ಶನ ಮಾಡಬೇಕೋ ಹಾಗೆ ಮಾಡ್ತಾಳೆ. ಹಾಗೇನೆ ಇವತ್ತು ದುಷ್ಟ ಮಕ್ಕಳು ಕೂಡ ಇರ್ತಾರೆ, ದುಷ್ಟರು ಇರ್ತಾರೆ ಜಗತ್ತಿನಲ್ಲಿ. ಆ ದುಷ್ಟರನ್ನ ಹೇಗೆ ಕಾಪಾಡಬೇಕು ಅಥವಾ ಅವ್ರಿಗೆ ಹೇಗೆ ಮಾರ್ಗದರ್ಶನ ಮಾಡಬೇಕೋ ಅದನ್ನು ಮಾಡ್ತಾಳೆ. ಆವಾಗಲೇ ಚಾಮುಂಡಿ ಆಗೋದು.